ಕೊಡುತ್ತೆ. ಅಂದ್ರೆ ಮದುವೆ ಆದ ಮೇಲೆ ಬಹಳಷ್ಟು ಭಾಗ್ಯೋದಯ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಆ, ಜೊತೆಗೆ ಜ್ಞಾನವಂತರು, ನಿರಂತರವಾಗಿ ಕ್ರಿಯಾಶೀಲತೆ ಇರುತ್ತೆ, ಯಾವತ್ತಿಗೂ ಅಸಡ್ಡೆ ಮಾಡುವಂತವರಲ್ಲ, ಅಲಕ್ಷ್ಯ ಮಾಡುವಂತವರಲ್ಲ, ಸದಾ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದ್ರೆ ಕನ್ಯಾ ರಾಶಿಯವರು ಅಂತ ಹೇಳ್ಬೇಕು. ವಿಮರ್ಶಕರು, ಜೊತೆಗೆ ಈ ಲೇಖಕ ಅಥವಾ ಕೆಲವೊಂದು ಲೇಖನ ಬರೆಯುವಂಥದ್ರಲ್ಲಿ, ಕತೆ ಕಾದಂಬರಿ ಬರೆಯುವಂಥದ್ರಲ್ಲಿ, ಫಿಲ್ಮ್ ನೋಡುವಂಥದ್ರಲ್ಲಿ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ಒಂದು ಒಳ್ಳೆಯ ಒಂದು ಅಭ್ಯಾಸವನ್ನ ಜೀವನದಲ್ಲಿ ರೂಢಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ಬೋದು. ಇಂಥ ಕನ್ಯಾ ರಾಶಿಯವರಿಗೆ ಕೆಲವೊಂದು ಬೇಡದಿರುವಂತಹ ಸಮಸ್ಯೆಗಳು, ಗೊಂದಲಗಳು, ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳುವಂಥದ್ದು. ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅಂತಂದ್ರೆ ಮೋಜಿನ ಖರ್ಚು, ಅನವಶ್ಯಕವಾಗಿ ಖರ್ಚು ಮಾಡುವಂಥದ್ದು. ನಿಮ್ಮ ಕೈಯಲ್ಲಿ ದುಡ್ಡು ಬಂತು ಅಂತಂದ್ರೆ ಆ ದುಡ್ಡನ್ನ ಸರಾಗವಾಗಿ ನೀರಿನಂತೆ ಖರ್ಚು ಮಾಡ್ಬಿಡ್ತೀರಿ. ಏನೋ ಬೆಲೆ ಬಾಳುವಂತ ವಸ್ತು ಕೊಂಡ್ಕೊಂಡ್ಬಿಡೋದು, ಅಥವಾ ಯಾರೋ ಮಾಡಿದಾರಂತ ತಿಳ್ಕೊಂಡು ನೀವು ಮಾಡ್ಬಿಡೋದು. ಬಿಸ್ನೆಸ್ ಇರ್ಬೋದು, ಕೊಂಡುಕೊಳ್ಳುವಿಕೆ ಇರ್ಬೋದು, ಅಥವಾ ಮೊನ್ನೆ ಮತ್ತಿತರ ಲೇವಾದೇವಿ ಇರ್ಬೋದು, ಯಾವುದೇ ತರದ ಒಂದು ವಿಚಾರ ಇರ್ಬೋದು. ಏನ್ ಮಾಡ್ತೀರಿ? ಉದಾರತನದಿಂದ ದುಡ್ಡನ್ನ ಖರ್ಚು ಮಾಡ್ಕೊಂಡ್ಬಿಡ್ತೀರಿ. ದುಡ್ಡು ಕೈಯಲ್ಲಿ ಬಂದಿಲ್ಲ ಅಂತಂದ್ರೆ ಚಿಂತೆ ಇರುತ್ತೆ, ಅಯ್ಯೋ ನಾನು ದುಡ್ಡು ಗಳಿಸ್ಬೇಕು, ಬರ್ಬೇಕು ನನ್ನ ಕೈಯಲ್ಲಿ ದುಡ್ಡು, ದುಡ್ಡು ಬಂದಾಗ ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅನ್ಕೋತೀರಿ. ದುಡ್ಡು ಬಂದ ಮೇಲೆ ನೀವ್ ಏನ್ ಆಗ್ಬೇಕು ಅಥವಾ ಏನ್ ಮಾಡ್ಬೇಕು ಅಂತ ಅನ್ಕೊಂತೀರಿ, ಅದು ಆಗಲ್ಲ, ಬೇರೆದೇ ಆಗ್ಬಿಡುತ್ತೆ. ನಿಜಾನ ಸುಳ್ಳ ಇದು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇದು ಒಂದು ಒಂದು ದೊಡ್ಡ ಮೈನಸ್ ಪಾಯಿಂಟ್. ಇದಕ್ಕೇನ್ ಮಾಡ್ಬೇಕು? ಆ ಖರ್ಚುಗಳನ್ನ ಕಡಿಮೆ ಮಾಡ್ಕೋಬೇಕು, ಆ ಖರ್ಚುಗಳಿಗೆ ಕಡಿವಾಣವನ್ನ ಹಾಕುವಂತ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಈ ಈ ಕಲಹದ ಒಂದು ತೊಂದರೆಗಳು ನಿಮ್ಮ ಸುತ್ತನೇ ಗಿರಿಕಿ ಹೊಡಿತಾ ಇರುತ್ತೆ. ಯಾರ್ದೋ ಒಂದು ಕಲಹ ನಿಮ್ಮಲ್ಲೇ ಬರುತ್ತೆ, ಅಥವಾ ಏನೋ ನಿಮ್ ಸಂಬಂಧ ಇರೋದಿಲ್ಲ, ನಿಮ್ಮ ಹೆಸರು ತಳಕ ಹಾಕೊಂಡಿರುತ್ತೆ. ಆ ಜನ ಏನಂತಾರೆ, ಈ ತುಂಬಾ ಈ ಕನ್ಯಾ ರಾಶಿಯವರು ತುಂಬಾ ಏನಂತಂದ್ರೆ ಈ ಕಿರಿಕಿರಿ ಯಾವಾಗ್ಲೂ ಇರುತ್ತೆ ಅವ್ರ ಮನಸ್ಸಿನಲ್ಲಿ, ಅಥವಾ ಏನೋ ಒಂದು ಕಾಂಟ್ರವರ್ಸಿ ಮಾಡೇ ಮಾಡ್ತಿರ್ತಾರಪ್ಪ ಅನ್ನುವಂತ ರೀತಿಯಲ್ಲಿ ಮಾತುಕತೆ ನಡೀತಾ ಇರ್ತದೆ. ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆದ್ರೆ ಬೇರೆಯವರ ವಿಚಾರಕ್ಕೆ ನೀವು ಮಧ್ಯ